ಹಾಯ್, ಎಲ್ಲರಿಗೂ ನಮಸ್ಕಾರ. ಕೆ ಇಂದ ವಿವಿಧ ಸರ್ಕಾರಿ ಇಲಾಖೆಗಳಿಗೆ ನೇಮಕಾತಿನ ಆಲ್ರೆಡಿ ಅವರು ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಿದರು. ಅದ್ರದ್ದು ಡೇಟ್ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಹಾಗೆಯೇ ಕೆ ಇಂದ ಲೇಟೆಸ್ಟ್ Update ಬಂದಿದೆ. ಇವಾಗ ಆಲ್ರೆಡಿ ಅವ್ರು ಏನು ನೋಟಿಫಿಕೇಶನ್ಸ್ ಕರೆದಿದ್ರು, ಅದ್ರ ಡೇಟ್ ಕೂಡ ಕ್ಲೋಸ್ ಆಗಿತ್ತು. ಆ ಡೇಟ್ ಜೊತೆಗೆ ಎಕ್ಸ್ಟೆಂಡ್ ಮಾಡೋದ್ರ ಜೊತೆಗೆ ಇವಾಗ ಹೊಸ ರಿಕ್ರೂಟ್ಮೆಂಟ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ ಕೆ ಇಂದ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ವಿವಿಧ ಇಲಾಖೆಗಳಿಗೆ ಹುದ್ದೆ ಖಾಲಿ ಇದೆ. ಅದರದ್ದು ಅಧಿಸೂಚನೆನ ಹೊರಡಿಸಿದ್ದಾರೆ. ಅಧಿಕೃತವಾಗಿ ಕೆ ಇಂದನೇ ಅಧಿಸೂಚನೆನ ಹೊರಡಿಸಿದ್ದಾರೆ. ಹಾಗಾಗಿ ಇವಾಗ ರೀಸೆಂಟಾಗಿ ಏನು ನೋಟಿಫಿಕೇಶನ್ಸ್ ಕರೆದಿದ್ರು ಅಕ್ಟೋಬರ್ ಮಂತಲ್ಲಿ, ಅದರದ್ದು ಡೇಟ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅದ್ರ ಜೊತೆಗೆ ಈ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ನಿಯಮ ಮಂಡಳಿಯಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳಿಗೂ ಕೂಡ ಡೇಟ್ನ ಆಲ್ರೆಡಿ ಫಿಕ್ಸ್ ಮಾಡಿದ್ದಾರೆ. ಯಾವಾಗ ಲಾಸ್ಟ್ ಡೇಟ್ ಆಗುತ್ತೆ, ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ ಅಂತಲೂ ಡೇಟ್ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಲಾಸ್ಟ್ ಡೇಟ್ ಬಂದು ಇಪ್ಪತ್ತೈದನೇ ತಾರೀಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ನವಂಬರ್ ಮಂತು ಟ್ವೆಂಟಿ ಫಿಫ್ತಿಗೆ ಲಾಸ್ಟ್ ಡೇಟ್ ಇದೆ. ನಿಮಗೆ ಶುಲ್ಕ ಪಾವತಿಸಲು ಕೊನೆ ದಿನಾಂಕ ಬಂದು ಇಪ್ಪತ್ತಾರನೇ ತಾರೀಕು ನವಂಬರ್ ಮಂತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮಗೆ ಫೀಸ್ ಪೇಮೆಂಟ್ ಮಾಡೋದಕ್ಕೆ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಕೆ ಇಂದನೇ ಅಧಿಕೃತವಾಗಿ ನಿಮಗೆ ಹೊರಡಿಸಿರುವಂಥ ಸೂಚನೆ ಇದಾಗಿರುತ್ತೆ. ಕೆಲವೊಂದು ಸೂಚನೆಗಳನ್ನ ನೀವು ಓದ್ಕೊಬೇಕು. ಎಂಟನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಮಂತು, ಹಾಗೆಯೇ ಮೂವತ್ತೊಂದನೇ ತಾರೀಕು ಹತ್ತನೇ ತಿಂಗಳು ಅಕ್ಟೋಬರ್ ಮಂತ್ ಎರಡು ಸಾವಿರದ ಇಪ್ಪತ್ತೈದರದ್ದು ಮತ್ತು ದಿನಾಂಕ ಹದಿನೈದು ನವಂಬರ್ ಮಂತ್ ಎರಡು ಸಾವಿರದ ಇಪ್ಪತ್ತೈದರದ್ದು ವಿವರಗಳ ಅಧಿಸೂಚನೆನ ಓದ್ಕೊಬೇಕು ನೀವು ಅಂತ ಹೇಳಿದ್ದಾರೆ. ಇದ್ರದ್ದು ನಿಮಗೆ ನೋಟಿಫಿಕೇಷನ್ಸ್ ಎಲ್ಲ ಕೆ ಎ ವೆಬ್ಸೈಟಲ್ಲೇ ಸಿಗುತ್ತೆ ಅಧಿಕೃತವಾಗಿ, ನೀವು ಅಲ್ಲೇ ಕೂಡ ಹೋಗಿ ನೋಡ್ಕೊಬೋದು. ಬಿ ಡಬ್ಲ್ಯೂ ಎಸ್ ಎಸ್ ಬಿಲಿ ಇವಾಗ ಏನು ನೋಟಿಫಿಕೇಷನ್ಸ್ನ ಕರೆದಿದ್ದಾರೆ ಕೆ ಇಂದ ಅಧಿಕೃತವಾಗಿ ನೂರ ಅರವತ್ತೈದು ವಿವಿಧ ಹುದ್ದೆಗಳಿಗೆ ನೇಮಕಾತಿಯನ್ನು ಕರೆದಿದ್ದಾರೆ. ಅದ್ರದ್ದು ಅಧಿಕೃತ ನೋಟಿಫಿಕೇಷನ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿ. ಇಪ್ಪತ್ತೈದನೇ ತಾರೀಕು ನವಂಬರ್ ಮಂತ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಲಾಸ್ಟ್ ಡೇಟ್ ಇದೆ. ನಿಮಗೆ ಶುಲ್ಕ ಪಾವತಿಸಲು ಕೊನೆ ದಿನಾಂಕ ಬಂದು ಇಪ್ಪತ್ತಾರನೇ ತಾರೀಕು ನವಂಬರ್ ಮಂತ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶುಲ್ಕ ಪಾವತಿಸಲು ಕೊನೆ ದಿನಾಂಕನ ಕೆ ಇಂದ ಅಧಿ ಅಧಿಕೃತವಾಗಿ ಸೂಚನೆನ ಹೊರಡಿಸಿದ್ದಾರೆ. ಕೆ ಇಂದ ಅಧಿಕೃತವಾಗಿ ಹೊಸ ನ್ಯೂ ನೋಟಿಫಿಕೇಷನ್ ಸ್ಟಾರ್ಟ್ ಆಗಿತ್ತು ಅಕ್ಟೋಬರ್ ಮಂತಿಂದ. ನೀವು ಅದಕ್ಕೆ ಲಾಸ್ಟ್ ಡೇಟ್ ಕೂಡ ಮೂವತ್ತೊಂದನೇ ತಾರೀಕು ಕೊಟ್ಟಿದ್ದರು, ಆ ಡೇಟ್ ಕೂಡ ಎಕ್ಸ್ಟೆಂಡ್ ಆಗಿದೆ. ಅದ್ರ ಜೊತೆಗೆ ಇವಾಗ ಏನು ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ನೋಟಿಫಿಕೇಷನ್ಸ್ ಕರೆದಿದ್ದಾರೆ, ಅದ್ರದ್ದು ಡೇಟ್ ಕೂಡ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ನೀವು ಇದನ್ನೆಲ್ಲ ಡಿಜಿಲಾಕರ್ ಮೂಲಕನೇ ಅಪ್ಲಿಕೇಶನ್ನ ಫಿಲ್ ಮಾಡಬೇಕು. ನೀವು ರೀಸೆಂಟಾಗಿ ಏನು ಫಿಲ್ ಅಪ್ಲಿಕೇಶನ್ಸ್ ಹಾಕಿದ್ರಿ ಅದೇ ಪ್ರೊಸೀಜರನ್ನು ಕೂಡ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೂ ಅಪ್ಲಿಕೇಶನ್ನ ಫಿಲ್ ಮಾಡಬೇಕು. ಡಿಜಿಲಾಕರ್ ಮೂಲಕನೇ ನೀವು ಅಪ್ಲಿಕೇಶನ್ನ ಫಿಲ್ ಮಾಡಬೇಕಾಗುತ್ತೆ. ರೀಸೆಂಟಾಗಿ ಅಪ್ಲಿಕೇಶನ್ ಹಾಕಿದರೆ ಗೊತ್ತಾಗಿರುತ್ತೆ ನೀವು ಯಾವ ಥರ ಅಪ್ಲಿಕೇಶನ್ಸ್ ಫೀಸ್ ಪೇಮೆಂಟ್ ಸ್ಟ್ರಕ್ಚರ್ ಹೇಗಿತ್ತು ಅಂತ ನಿಮಗೆ ಗೊತ್ತಿರುತ್ತೆ. ಹೇಗೆ first P U C base ಮೇಲೆ ಫೈವ್ ಹಂಡ್ರೆಡ್ ರುಪೀಸ್ ಇತ್ತು, ಮತ್ತು ಡಿಗ್ರಿ ಬೇಸ್ ಮೇಲೆ ಫೈವ್ ಹಂಡ್ರೆಡ್ ರುಪೀಸ್ ಇತ್ತು. ತೌಸಂಡ್ ಆಲ್ರೆಡಿ ಅದು ಡೆಪಾಸಿಟ್ ಪೇ ಮಾಡಲೇಬೇಕಿತ್ತು ನೀವು. ಅದಾದಮೇಲೆ ನೀವು ಎಕ್ಸ್ಟ್ರಾ ಯಾವುದೇ ಪೋಸ್ಟಿಗೆ ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇದ್ರೂ ಹಂಡ್ರೆಡ್ ರುಪೀಸ್ ಆ್ಯಡ್ ಆಗ್ತಾ ಹೋಗ್ತಾ ಇತ್ತು. ಸೊ ಇದನ್ನು ಹಾಗೆ ಇದೆ. ಬಟ್ ನೀವು ಮತ್ತೆ ಇವಾಗ ಫೈವ್ ಹಂಡ್ರೆಡ್ ರುಪೀಸ್ ಮತ್ತೇನು ಪೇ ಮಾಡೋ ಅವಶ್ಯಕತೆ ಇರಲ್ಲ. ನೀವು ಆಲ್ರೆಡಿ ಏನಾದರೂ ಅಪ್ಲಿಕೇಶನ್ನ ಫಿಲ್ ಮಾಡಿದ್ದೀರಾ ಅಂತ ಅಂದರೆ ಅದ್ರ ಜೊತೆಗೆ ಇದನ್ನು ಆ್ಯಡ್ ಮಾಡ್ಕೊಂಡು ಹೋಗ್ಬೋದು, ಹಂಡ್ರೆಡ್ ರುಪೀಸ್ ಆಗುತ್ತೆ. ಹೊಸ್ದಾಗಿ ಅಪ್ಲಿಕೇಶನ್ ಹಾಕ್ತಿದ್ದಾರೋ ಯಾರು ಹಾಕ್ತಿದ್ದಾರೋ ಆ ಕ್ಯಾಂಡಿಡೇಟ್ಸು ಹೊಸ್ದಾಗೇ ನೀವು ಪೇ ಮಾಡಿ ನಿಮಗೆ ಅಲ್ಲಿ ಫೀಸ್, ನೀವು ಹೊಸ್ದಾಗಿ ರಿಜಿಸ್ಟ್ರೇಷನ್ ಮಾಡಿದಾಗ ನಿಮ್ಗೆ ಏನು ಫೀಸ್ ಇದೆ ಅಲ್ಲೇ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗಿಬಿಡುತ್ತೆ ನಿಮಗೆ. ಅವರೇನೇ ಅಲ್ಲಿ ಕೌಂಟ್ ಮಾಡಿ ಕೊಟ್ಬಿಡ್ತಾರೆ, ಅದ್ರ ಮೇಲೆ ನೀವು ಆ್ಯಡ್ ಆನ್ ಮಾಡ್ಕೊಂಡು ಹೋಗ್ತಾ ಇರಬೇಕು.
ನಿಮ್ಗೆ ಏನೇ ಡೌಟ್ ಇದ್ದರೂ ಕೆ ಎ ವೆಬ್ಸೈಟಲ್ಲಿ ಹೋಗಿ ಅಧಿಸೂಚನೆನ ಒಂದು ಸಲ ಕ್ಲಿಯರಾಗಿ ಓದ್ಕೊಂಡು ನೋಡ್ಕೊಂಡು ನೀವು ಆಮೇಲೆ ಅಪ್ಲಿಕೇಶನ್ನ ಫಿಲ್ ಮಾಡಿ. ಏಕೆಂದರೆ ಈ ಸಲ ತುಂಬ ಪ್ರೊಸೀಜರ್ ಲಾಂಗ್ ಇದೆ, ಹಾಗೆ ನಾವು ಇದನ್ನು ಅರ್ಥ ಮಾಡ್ಕೊಳ್ದೇ ಅಪ್ಲಿಕೇಶನ್ನ ಫಿಲ್ ಮಾಡೋಕ್ಕಾಗಲ್ಲ. ಸೊ ನಿಧಾನಕ್ಕೆ ಅಧಿಸೂಚನೆ ಒಂದ್ಸಲ ನೋಟಿಫಿಕೇಷನ್ನ ಒಂದು ಎರಡು ಮೂರು ಸಲ ನೀವು ನೀಟಾಗಿ ಓದ್ಕೊಂಡು ಆಮೇಲೆ ಅಪ್ಲಿಕೇಶನ್ನ ಫಿಲ್ ಮಾಡಿ. ಲಾಸ್ಟ್ ಡೇಟ್ವರೆಗೂ ಕಾಯಬೇಡಿ, ಯಾಕಂದರೆ ಲಾಸ್ಟ್ ಡೇಟಲ್ಲಿ ಸರ್ವರ್ ಎಲ್ಲ ತುಂಬ ಬ್ಯುಸಿ ಇರುತ್ತೆ. ಸೊ ಹಾಗಾಗಿ ಲಾಸ್ಟ್ ಡೇಟಲ್ಲಿ ಕೆಲವೊಂದು ಅಪ್ಲಿಕೇಶನ್ಸ್ ಎಲ್ಲ ತೊಗೊಳ್ಳಲ್ಲ. ಲಾಸ್ಟ್ ಡೇಟ್ವರೆಗೂ ವೆಯ್ಟ್ ಮಾಡ್ದೇನೆ ಯಾರೇ ನೀನು ಅಪ್ಲಿಕೇಶನ್ ಫಿಲ್ ಮಾಡಿ. ಲಾಸ್ಟ್ ಡೇಟ್ವರೆಗೂ ವೆಯ್ಟ್ ಮಾಡ್ದೇ ಬೇಗ ಅಪ್ಲಿಕೇಶನ್ನ ಫಿಲ್ ಮಾಡ್ಕೊಳ್ಳಿ. ಹಾಗೆಯೇ ಬಿ ಡಬ್ಲ್ಯೂ ಎಸ್ ಎಸ್ ಬಿದು ಅಧಿಕೃತ ನೋಟಿಫಿಕೇಷನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಇನ್ನು ಯಾವುದೇ ನೀವು ನೋಟಿಫಿಕೇಷನ್ ನೋಡಬೇಕಂದ್ರೆ ಕೆ ಎ ವೆಬ್ಸೈಟಲ್ಲೇ ಹೋಗಿ ನಿಮ್ಗೆ ಅಲ್ಲೇ ವೆಬ್ಸೈಟಲ್ಲೇ ಎಲ್ಲ ಸಿಕ್ಬಿಡುತ್ತೆ ನೋಟಿಫಿಕೇಷನ್ಸ್ ಎಲ್ಲ. ಬಿ ಡಬ್ಲ್ಯೂ ಎಸ್ ಎಸ್ ಬಿದು ನೂರ ಅರವತ್ತೈದು ಪೋಸ್ಟ್ ಏನು ಕಾಲ್ ಮಾಡಿದ್ದಾರೆ, ಅದಕ್ಕೆ ಏನೇನು ಕ್ವಾಲಿಫಿಕೇಷನ್ಸ್ ಇದೆ ಮತ್ತು ನಮ್ಗೆ ಯಾವ ಪೋಸ್ಟ್ ಎಲಿಜಿಬಲ್ ಇದೆ ಅನ್ನೋದನ್ನ ನೋಟಿಫಿಕೇಷನಲ್ಲೇ ಓದ್ಕೊಳ್ಳಿ, ನೀಟಾಗಿ ಕೊಟ್ಟಿದ್ದಾರೆ. ನಾನು ನೋಟಿಫಿಕೇಷನ್ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಮಿಸ್ ಮಾಡ್ದೇನೆ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಮತ್ತು ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you.